ಇವತ್ತು ಏನು ಈ ಒಂದು ಅತ್ಯದ್ಭುತವಾದಂತಹ ಸಮಾರಂಭ, ಮುಖ್ಯವಾಗಿ ಯಮಕನಮರಡಿ ಊರಿನಲ್ಲಿ ಏನಾದರೂ ಕಾರ್ಯಕ್ರಮ ಜರುಗಿದ್ರೆ ಅದು ಈ ಕೂಟದಲ್ಲಿ ಜರುಗಿತಂದ್ರೆ ಅದಕ್ಕೆ ಬಹಳಷ್ಟು ಮಹತ್ವ ಇರ್ತತಿ. ಆ ಮಹತ್ವದಲ್ಲಿ ಆ ಹೇಳಿದ್ರು ಸರ್. ಸೊ ಹಾಗಾಗಿ ಈ ಕೂಟದಲ್ಲಿ ಜಮಾಯಿಸಿದಂತಹ ಸಮಸ್ತ ನನ್ನ ಆತ್ಮೀಯ ರೈತರ ಮಿತ್ರರೇ, ಈ ಒಂದು ಕಾರ್ಯಕ್ರಮದ ಮುಖ್ಯ ವೇದಿಕೆ ಮೇಲಿರುವಂತಹ ನಮ್ಮ ನಾಯಕರು, ರಾಜಕೀಯ ಗುರುಗಳು, ಮಾರ್ಗದರ್ಶಕರು ಹಾಗೂ ಮಾಜಿ ಸಂಸದರು ಆದಂತಹ ಸನ್ಮಾನ್ಯ ರಮೇಶಣ್ಣ ಕತ್ತಿಯವರೇ, ಹಾಗೂ ಈ ಭಾಗದ ಒಂದು ನೀರಾವರಿ ವ್ಯವಸ್ಥೆ ಆಗ್ಬೋದು ಮತ್ತು ಇನ್ನಿತರ ಒಂದು ಕಾರ್ಯಕ್ರಮಗಳಾಗಬಹುದು, ಅದರ ಅಭಿವೃದ್ಧಿ ಹರಿಕಾರದಂತಹ ಸನ್ಮಾನ್ಯ ಮಾಜಿ ಮಂತ್ರಿಗಳು ಮತ್ತು ಮಾರ್ಗದರ್ಶಕರಾದಂತಹ ಎ ಬಿ ಪಾಟೀಲ್ ಸಾಹೇಬರೇ, ಬಸವರಾಜ್ ಹುಂದ್ರಿ ಅವರೇ, ಕಲಗೌಡ ಪಾಟೀಲ್ ಅವರೇ, ಪಾರೇಶ್ ಮಾಲಾಜಿ ಅವರೇ, ಸುಹಾಸಣ್ಣ ಜೋಶಿ ಅವರೇ, ಬಸವರಾಜ್ ಕೇತ್ನೂರಿ ಅವರೇ ಹಾಗೂ ನಾಗನೂರಿ ಅಣ್ಣವರೇ ಮತ್ತು ಭೀಮಗೌಡ ಅಣ್ಣವರೇ ಹಾಗೂ ಇಲ್ಲಿದ್ದಂಥವರೆಲ್ಲ ಹೆಸರುಗಳು ಗೊತ್ತದಾವ, ಅವನ್ನೆಲ್ಲ ಹೇಳಕ್ಕಾಗಿರೋದಿಲ್ಲ. ವೇದಿಕೆ ಮೇಲೆ ಇರುವಂತಹ ಸಮಸ್ತ ಗಣ್ಯಮಾನ್ಯರೇ ಮತ್ತು ಇಲ್ಲಿ ನಡೆದಿರ್ತಕ್ಕಂತಹ ಎಲ್ಲ ನನ್ನ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ರೈತ ಮಿತ್ರರೇ, ತಾಯಂದಿರೇ, ಅಕ್ಕಂದಿರೇ, ಯುವಕ ಮಿತ್ರರೇ ಮತ್ತು ಪತ್ರಿಕಾ ಮಾಧ್ಯಮದ ಮಿತ್ರರೇ, ಪ್ರಮುಖವಾಗಿ ಇವತ್ತು ನಾವು ಇಲ್ಲಿ ಸೇರಿರ್ತಕ್ಕಂಥ ವಿಷಯ ಬರುವಂತಹ ಇಪ್ಪತ್ತೆಂಟನೇ ತಾರೀಕು ಏನು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ. ಈ ಒಂದು ಚುನಾವಣೆಯನ್ನ ನಾವು ನೀವು ಎಂದು ಕೇಳಿರ್ಲಿಲ್ಲ. ಯಾಕಪ್ಪ ಅಂದ್ರ ಏನು ಅಪ್ಪನಗೌಡ ಪಾಟೀಲ್ ಸಾಹೇಬರು ಈ ಒಂದು ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘವನ್ನ ಸ್ಥಾಪನೆ ಮಾಡಿದ್ರು ಮತ್ತು ಈ ಭಾಗದ ಜನರಿಗೆ ಅದೊಂದು ಕಲ್ಪವೃಕ್ಷ ಆಗಲಿ, ಅದೊಂದು ಈ ಭಾಗದ ಜನರಿಗೆ ಯಾವಾಗಲೂ ನಿರಂತರವಾಗಿ ಸೇವೆಯನ್ನ ಕೊಡ್ಲಿ ಅಂತೇಳಿ ಸ್ಥಾಪನೆ ಮಾಡಿ, ಅದರಾದ ತಕ್ಷಣ ಬಸಗೌಡ ಅಜ್ಜವರು ಮತ್ತು ವಿಶ್ವನಾಥ ಅಜ್ಜವರು ಇವರು ಸಹ ಬಹಳಷ್ಟು ಸಹಕಾರವನ್ನ ಕೊಟ್ಟ ಅದನ್ನ ಉನ್ನತ ಮಟ್ಟಿಗೆ ಬೆಳೆಸ್ಕೊಂಡು ಬಂದ್ರು. ಅದಾದ ಬಳಿಕ ಅದೇ ದಾರಿಯಲ್ಲಿ ಸಾಗಿದಂತ ನಮ್ಮ ದಿವಂಗತ ಉಮೇಶಣ್ಣ ಕತ್ತಿ ಸಾಹೇಬರು ಅವರು ಸಹ ತಮ್ಮದೇ ಆದ ಕೊಡುಗೆಯನ್ನ ಕೊಟ್ಟು ಯಾವುದೇ ಕಾರಣಕ್ಕ ಆ ಒಂದು ಸಹಕಾರಿ ಸಂಘಕ್ಕ ಧಕ್ಕೆ ಆಗಬಾರ್ದು ಅಂತೇಳಿ ಸನ್ಮಾನ್ಯ ಎ ಬಿ ಪಾಟೀಲ್ ಸಾಹೇಬರು, ಸನ್ಮಾನ್ಯ ರಮೇಶಣ್ಣ ಕತ್ತಿ ಸಾಹೇಬರು, ದಿವಂಗತ ಉಮೇಶಣ್ಣ ಕತ್ತಿ ಸಾಹೇಬರು ಎಲ್ಲರೂ ಸೇರ್ಕೊಂಡು ಅತ್ಯಂತ ವ್ಯವಸ್ಥಿತವಾಗಿ ಆ ಒಂದು ಸಂಘವನ್ನು ನಡೆಸ್ಕೊಂಡು ಬಂದ್ರು. ಆದ್ರೆ ಆ ಸಂಘ ಕೆಲವರ ಕಣ್ಣು ಕುಕ್ತಾ ಇದೆ, ಕೆಲವರ ಕಣ್ಣಾಗ ಆ ಸಂಘ ಕುಕ್ಕಾತೈತಿ. ಅದಕ್ಕೆ ಅವ್ರು ಏನ್ ಮಾಡತ್ತಾರ ಅಂದ್ರೆ, ಎಷ್ಟು ದಿನ ಸುಮಾರು ಮೂವತ್ತು ನಲವತ್ತು ವರ್ಷಗಳಾಯ್ತು ಅಲ್ಲಿ ಅವಿರೋಧವಾಗಿ ಆಯ್ಕೆ ಆಗ್ತಿದ್ರು. ಯಾರ್ದೋ ಒಂದು ಚುನಾವಣೆ ಬೇಡ, ಅವಿರೋಧವಾಗಿ ಆಯ್ಕೆಯನ್ನು ಮಾಡೋಣ ಅಂತೇಳಿ ಹೇಳ್ತಿದ್ರು. ಆದ್ರ ಅವಿರೋಧವಾಗಿ ಆಯ್ಕೆಯಾದಂತ ವ್ಯಕ್ತಿಗಳು ಕೆಲವೊಂದು ಕಡೆ ಹೋಗಿ ತಮ್ಮದೇ ಆದ ರೀತಿಯಲ್ಲಿ ಏನೋ ಆಡಳಿತವನ್ನ ಮಾಡಲು ಮುಂದಾದಾಗ ಇಲ್ಲಿ ಈ ಹುಕ್ಕೇರಿ ತಾಲೂಕಿನ ಜನರ ಮೇಲೆ ಈ ಒಂದು ಚುನಾವಣೆಯ ಹೊರೆ ಬಿದ್ದೈತಿ. ಆ ಚುನಾವಣೆಯ ಹೊರೆಯನ್ನ ಯಾರು ಕೆಡವಿದಾರಲ್ಲ, ಆ ಹೊರೆಯನ್ನ ನಮ್ಮ ಮೇಲೆ ಕೆಡವಿದಂತಹ ಅಥವಾ ಹಾಕಿದಂತಹ ವ್ಯಕ್ತಿಗಳನ್ನ ಯಾವ ರೀತಿ ಸೋಲಿಸ್ಬೇಕನ್ನೋದು ಅದು ನೀವು ನಿರ್ಣಯ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಸನ್ಮಾನ್ಯ ರಮೇಶ್ ಅಣ್ಣ ಕತ್ತಿ ಸಾಹೇಬರು, ಸನ್ಮಾನ್ಯ ಎ ಬಿ ಪಾಟೀಲ್ ಸಾಹೇಬರ ನೇತೃತ್ವದಲ್ಲಿ ಈ ಒಂದು ಚುನಾವಣೆ ಜರುಗ್ತಾ ಇದೆ. ಈ ಒಂದು ಚುನಾವಣೆ ಅಂದ್ರೆ ಇದೊಂದು ಸ್ವಾಭಿಮಾನದ ಸಂಕೇತದ ಚುನಾವಣೆ ಅಂತ ನಾವು ಅದಕ್ಕೆ ಹೆಸರಿಟ್ಟಿದರು, ಸ್ವಾಭಿಮಾನಿ ಪ್ಯಾನೆಲ್ ಅಂತ ಹೆಸರಿಟ್ಟಿದರು. ಇಲ್ಲಿ ಮುಖ್ಯವಾಗಿ ಏನು ಹದಿನೈದು ಅಭ್ಯರ್ಥಿಗಳದಾರ, ಆ ಹದಿನೈದು ಅಭ್ಯರ್ಥಿಗಳು ಆ ಕಡೆ ಇದ್ದಂತ ಹದಿನೈದು ಅಭ್ಯರ್ಥಿಗಳ ಠೇವಣಿ ನಷ್ಟ ಆಗುವಂಗ ಉತ್ತರ ಕೊಡೋರು ಯಾರಾದ್ರೂ ಇದ್ರ ಅವರು ನೀವು ಅಂತ ಹೇಳಕ್ ನಾ ಇಚ್ಛೆ ಪಡ್ತೀನಿ. ಅವರ ಠೇವಣಿಗಳನ್ನ ನಷ್ಟ ಆಗ್ತದೆ ಅಂತೇಳಿ ನೀವೆಲ್ಲರೂ ತೋರಿಸ್ಕೊಡ್ಬೇಕು. ಹದಿನೈದಕ್ಕೂ ಹದಿನೈದು ಅಭ್ಯರ್ಥಿಗಳು ನಮ್ಮ ಪ್ಯಾನೆಲ್, ಸ್ವಾಭಿಮಾನಿ ಪ್ಯಾನೆಲ್ ಅಭ್ಯರ್ಥಿಗಳು ಆಯ್ಕೆ ಆಗ್ಬೇಕು. ನಾವು ನೋಡ್ತೀವಿ, ಯಾಕಂದ್ರೆ ಈ ಭಾಗದ ಶಾಸಕರು ಹೇಳ್ತಿರ್ತಾರ, ನಾವು ಬಹಳಷ್ಟು ಕೆಲಸ ಕಾರ್ಯಗಳನ್ನ ಮಾಡಿದೆವು, ಅದನ್ನ ಮಾಡಿದೆವು, ಇದನ್ನ ಮಾಡಿದೆವು ಅಂತ ಹೇಳ್ತಾರೆ. ನಾವರಲ್ಲಿ ಒಂದು ಪ್ರಶ್ನೆಯನ್ನು ಕೇಳಕ ಇಚ್ಛೆ ಪಡ್ತೀನಿ. ಹೀಗೆ ಹೋದಾಗ ಒಂದು ಬಸ್ ಸ್ಟ್ಯಾಂಡ್ ಅನ್ನ ನೋಡ್ತೀರಿ ನೀವು, ಬಲಗಡೆ ಈ ಕಡೆ ಬಸ್ ಸ್ಟ್ಯಾಂಡ್ ಕಾಣ್ತೈತಿ, ಏನೋ ಹುಕ್ಕೇರಿ ಸಾರಿ ನಮ್ಮ ಹತ್ತರಗಿ ಮತ್ತು ಯಮಕನಮರಡಿ ಪಕ್ಕದಲ್ಲಿ ಬರುವಂತದ್ದು, ಆ ಹದ್ದಿನಲ್ಲಿ ಬರುವಂತ ಬಸ್ ಸ್ಟ್ಯಾಂಡ್. ಕಳೆದ ಇಪ್ಪತ್ತು ವರ್ಷಗಳಾಯ್ತು ಆ ಬಸ್ ಸ್ಟ್ಯಾಂಡ್ ಇದ್ದು, ಇನ್ನೂ ತನ ಬಸ್ ಸ್ಟ್ಯಾಂಡ್ ಕಟ್ಟಲಾಗದವರು ಈ ಚುನಾವಣೆಯನ್ನು ಏನು ಮಾಡ್ತಾರಂತ ನಾವು ಕೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರ ಕಳೆದ ಇಪ್ಪತ್ತು ವರ್ಷ ಅಥವಾ ಬಸ್ ಸ್ಟ್ಯಾಂಡ್ ಅನ್ನ ಕಟ್ಟಿಲ್ಲ, ಈ ಚುನಾವಣೆ ಮಾಡಕ್ ಹೋಗತ್ತಾರು. ಈ ಭಾಗದಲ್ಲಿ ನೀವು ಸಮಸ್ಯೆಗಳನ್ನ ನೋಡಿದ್ರೆ ನಾವು ಇಪ್ಪತ್ತು ವರ್ಷಗಳಿಂದ ಅನುಭವಿಸತ್ತೇವೆ. ಸನ್ಮಾನ್ಯ ರಮೇಶ್ ಅಣ್ಣ ಕತ್ತಿ ಸಾಹೇಬ್ರು ಹೇಳಿದರು, ಅದಕ್ಕೆಲ್ಲ ನಾವು ಈಗ ಅಂತ್ಯವನ್ನ ಹಾಡ್ತೇವೆ ಅಂತ ಹೇಳಿದರು. ಆದಷ್ಟು ಬೇಗ ಅದಕ್ಕೆ ಅಂತ್ಯವನ್ನ ಹಾಡುವಂತಹ ಸಮಯ ಬಂದ ಬರ್ತೈತಿ. ಹಾಗಾಗಿ ಇಲ್ಲಿ ನಮಗ ಈ ಹುಕ್ಕೇರಿ ತಾಲೂಕಿನ ಜನರು ಯಾವಾಗೂ ಸ್ವಾಭಿಮಾನಿಗಳಂತ ಹೇಳ್ತೇವೆ. ಯಾಕಂದ್ರೆ ಇಲ್ಲಿ ಹೆಣ್ಮಕ್ಳನ್ನ ತಂದ ಸೆಡ್ ಹೊಡೆಸು ಮಟ್ಟಕ್ಕೆ ಬಂದಾರ ಅವ್ರು. ಹೆಣ್ಮಕ್ಳು ತಂದು ಸೆಡ್ ಹೊಡೆಸು ಮಟ್ಟಕ್ಕೆ ಬಂದಾರಂದ್ರ ಅದಕ್ಕೆ ನೀವು ತಕ್ಕ ಉತ್ತರ ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ ನಾನು. ಯಾವತ್ತೂ ಈ ರೀತಿಯಾದಂತಹ ಗುಂಡಾಗಿರಿ ಇಲ್ಲಿ ಪ್ರದರ್ಶನ ಆಗ್ತಿರ್ಲಿಲ್ಲ. ಈ ರೀತಿಯಾದಂತಹ ಎಲ್ಲ ರೀತಿ ನಮ್ಮ ಮೇಲೆ ಏನ್ ಮಾಡಬೇಕು ಗದಾಪ್ರಹಾರವನ್ನ ಈ ಭಾಗದ ಜನರ ಮೇಲೆ ಮಾಡತ್ತಾರ ಅವ್ರು. ಅದಕ್ಕಾಗಿ ಅವರ ದರ್ಪದ ರಾಜಕಾರಣಕ್ಕೆ, ಅವರ ಗುಂಡಾಗಿರಿ ರಾಜಕಾರಣಕ್ಕೆ ಅಂತ್ಯ ಆಡುವಂತ ಸಮಯ ಯಾವ್ದಾದ್ರು ಇದ್ರ ಅದು ಇಪ್ಪತ್ತೆಂಟನೇ ತಾರೀಕು ಅಂತ ಹೇಳಕ್ ಇಚ್ಛೆ ಪಡ್ತೀನಿ ನಾನು. ತಾವೆಲ್ಲರೂ ಇಪ್ಪತ್ತೆಂಟನೇ ತಾರೀಕು ಅದಕ್ಕೆ ಸರಿಯಾದ ಉತ್ತರವನ್ನ ಕೊಡ್ಲೇಬೇಕು. ಆ ಸರಿಯಾದ ಉತ್ತರವನ್ನ ಕೊಟ್ಟಾಗ ಅವ್ರಿಗೆ ಗೊತ್ತಾಗ್ತದೆ. ಯಾಕಂದ್ರ ಅವ್ರ ಅಂತ್ಯದ ಕಾಲ ಸಮೀಪ ಬಂದಾಗ ಮಾತ್ರ ಈ ರೀತಿಯಾದ ವರ್ತನೆಗಳಾಗ್ತಾವ. ಅದಕ್ಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀವಿ, ನಮ್ಮೇನು ಈ ಪ್ಯಾನೆಲ್ನ ಅಭ್ಯರ್ಥಿಗಳಾದ್ರೆ ಅವರೆಲ್ಲರನ್ನ ಆರಿಸಿ ಕಳಿಸ್ಬೇಕು. ಇನ್ನೂ ಬಹಳಷ್ಟು ಅದಾವ. ಈ ಒಂದು ಶಾಸಕರ ಬಗ್ಗೆ ಹೇಳ್ಬೇಕಂದ್ರೆ ಅದು ಇಪ್ಪತ್ನಾಲ್ಕು ತಾಸು ಆಗುದಿಲ್ಲ, ಅಷ್ಟ ಇವ್ರ ಬಗ್ಗೆ ಹೇಳ್ಬೋದು. ಯಾಕಂದ್ರೆ ಒಳ್ಳೇದಲ್ಲ, ಎಲ್ಲ ಕೆಟ್ಟದ್ದ ಹೇಳ್ಬಹುದು. ಯಾಕಂದ್ರೆ ಆ ರೀತಿಯಾಗಿ ನಮ್ಮ ಏಳು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ನೋಡ್ತೇವೆ ನಾವು. ಒಂದೇ ಒಂದು ಉದಾಹರಣೆಯನ್ನು ಕೊಡ್ತೀನಿ. ನಮ್ಮ ಹುದಲಿ ಅಂದ್ರೆ ಅದು ಅತ್ಯಂತ ಹೆಸರುವಾಸಿ ಅಂತ ಸ್ವತಂತ್ರ ಹೋರಾಟಗಾರ ಊರು ಅಂತ ಹೇಳ್ತೇವೆ ನಾವು. ಆ ಹುದಲಿಯಲ್ಲಿ ಸನ್ಮಾನ್ಯ ಎರಡ್ ಸಾವಿರದ ಒಂಬತ್ತರಲ್ಲಿ ನಮ್ಮ ರಮೇಶ್ ಅಣ್ಣ ಕತ್ತಿ ಸಾಹೇಬರು ಸಂಸದರಾಗಿದ್ರು. ಆ ಸಂಸದರಾದಂತ ಸಂದರ್ಭದಲ್ಲಿ ದಿವಂಗತ ಉಮೇಶ್ ಅಣ್ಣ ಕತ್ತಿ ಸಾಹೇಬರು, ಸನ್ಮಾನ್ಯ ನಮ್ಮ ದಿವಂಗತ ಸುರೇಶ್ ಅಂಗಡಿ ಸಾಹೇಬರು ಮತ್ತು ಇವರೆಲ್ಲರೂ ಸೇರ್ಕೊಂಡು ಅಲ್ಲಿ ಆ ಒಂದು ಹುದಲಿ ಗ್ರಾಮದ ಹೆಮ್ಮೆಯ ಪುತ್ರ ಅಂತ ನಾವು ಗಂಗಾಧರರಾವ್ ದೇಶಪಾಂಡೆ ಅಂತೇಳಿ, ಆ ಗಂಗಾಧರರಾವ್ ದೇಶಪಾಂಡೆ ಅವರ ಮೂರ್ತಿಯನ್ನ ಅವರ ಹುಟ್ಟೂರಲ್ಲೇ ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ಒಂದು ಧ್ಯೇಯವನ್ನು ಇಟ್ಕೊಂಡು ಅವತ್ತು ಗುದಲಿ ಪೂಜೆಯನ್ನು ಮಾಡಿ ಬಂದಿದ್ರು. ಅದರಲ್ಲಿ ಆ ಶಾಸಕರು ಇದ್ರು, ಗುದಲಿ ಪೂಜೆಯನ್ನು ಮಾಡಿದ್ರು. ಎಲ್ಲರೂ ಸೇರ್ಕೊಂಡು ಅದಕ್ಕೆ ಏನು ಸನ್ಮಾನ್ಯ ರಮೇಶ್ ಅಣ್ಣ ಕತ್ತಿ ಸಾಹೇಬರು ಅಲ್ಲಿ ಮುಂಚೂಣಿಯಲ್ಲಿ ನಿಂತ್ಕೊಂಡು, ಯಾಕಂದ್ರೆ ಅವ್ರು ಸಂಸದರಿದ್ರು, ಆ ಮುಂಚೂಣಿಯಲ್ಲಿ ನಿಂತ್ಕೊಂಡು ಅದಕ್ಕೆ ಬೇಕಾಗುವಷ್ಟು ಸುಮಾರು ಒಂದು ಕೋಟಿ ರೂಪಾಯಿ ನನಗನ್ನಿಸ್ತೈತಿ ಅಷ್ಟನ್ನ ಅನುದಾನವನ್ನು ಸಹ ಬಿಡುಗಡೆಯನ್ನು ಮಾಡಿದ್ರು. ಆದ್ರೆ ಅದನ್ನ ಕುತಂತ್ರದಿಂದ, ಯಾಕಪ್ಪ ಅಂದ್ರೆ ಅಲ್ಲಿ ಏನು ಕುಮರಿ ರಸ್ತೆಯಲ್ಲಿ ಹೋಗುವಂತ ಏನು ಅಲ್ಲಿ ಪುತ್ಥಳಿ ಆಗ್ಬೇಕಿತ್ತು. ಆ ಪುತ್ಥಳಿ ಆಗ್ಬೇಕಾದ್ರೆ ಒಂದು ವೇಳೆ ಅಲ್ಲಿ ಪುತ್ಥಳಿ ಆದ್ರೆ ಸುತ್ತಮುತ್ತಲಿನ ಜಾಗ ಅತ್ಯಂತ ಅದೇನು ನಿರ್ಬಂಧಿತ ಪ್ರದೇಶ ಆಗ್ಬಿಡ್ತೈತಿ. ಆ ನಿರ್ಬಂಧಿತ ಪ್ರದೇಶ ಆದ್ರೆ ನನ್ನ ಫ್ಯಾಕ್ಟರಿ ಕಟ್ಟಾಕ ಆಗುದಿಲ್ಲ, ನನ್ನ ಶುಗರ್ ಫ್ಯಾಕ್ಟರಿಯಲ್ಲಿ ಕಟ್ಟಾಕ ಆಗುದಿಲ್ಲ ಅಂತೇಳಿ ಕುತಂತ್ರದಿಂದ ಆ ಗಂಗಾಧರ ದೇಶಪಾಂಡೆಯರ ಮೂರ್ತಿಯನ್ನ ಬೆಳಗಾವಿಗೆ ಯಾರಾದ್ರೂ ಸ್ಥಳಾಂತರ ಮಾಡಿದವರಿದ್ರ ಈ ಭಾಗದ ಶಾಸಕರಂತ ಹೇಳಕ್ ಇಚ್ಛೆ ಪಡ್ತೀನಿ. ಕುತಂತ್ರದಿಂದ ಅವರಂತೇಳಿ ಏನಾದ್ರೂ ಆ ಸ್ವಾತಂತ್ರ್ಯ ಹೋರಾಟಗಾರ ಬಗ್ಗೆ ಒಂದು ಭಯ, ಭಕ್ತಿ, ಗೌರವ ಇದ್ದಿದ್ರ ಅವರ ಫ್ಯಾಕ್ಟರಿಯನ್ನು ಕಟ್ಟೋಕ್ಕಿಂತ ಮುಂಚಿತವಾಗಿ ಅಲ್ಲಿ ಗಂಗಾಧರ ದೇಶಪಾಂಡೆ ಅವರ ಮೂರ್ತಿಯನ್ನು ಕಟ್ಟಬೇಕಾಗಿತ್ತು. ಅವ್ರು ಕಟ್ಟಲಿಲ್ಲ. ಅದೇ ಒಂದು ಹೇಳ್ತೀನಿ ನಾನು, ಇನ್ನು ಬಹಳಷ್ಟು ಇಂಥವದಾವ ನಮ್ಮ ಹತ್ರ, ಯಾಕಂದ್ರೆ ಸನ್ಮಾನ್ಯ ದೊಡ್ಡವರು ಮಾತಾಡ್ತಾ ಇದಾರೆ. ಅದೇ ಭಾಗದಲ್ಲಿ ಅಲ್ಲಿ ಹುಲ್ಯಾನೂರು, ಬುಡ್ರ್ಯಾನೂರು, ಕರ ಕರಕುಂಪಿ, ದರ್ನಟ್ಟಿ ಇವೆಲ್ಲ ಬರ್ತಾವ. ಅಲ್ಲಿ ಬುಡ್ರ್ಯಾನೂರು ಅನ್ನೋ ಒಂದು ಊರೈತಿ. ಆ ಊರಿನಿಂದ ಸುಮಾರು ಒಂದು ನಾಲ್ಕು ಕಿಲೋಮೀಟರ್ ಪಾಪ ಸಣ್ಣ ಸಣ್ಣ ಮಕ್ಕಳು, ಹೆಣ್ಣು ಮಕ್ಕಳು ಅಲ್ಲಿ ನಡ್ಕೊಂತ ಬಂದು ಮುಚ್ಚಂಡಿಗೆ ಶಾಲೆಗೆ ಬರ್ತಾವ. ದಿನಾಲೂ ಬರ್ತಾವ, ದಿನಾಲೂ ಬರ್ತಾವ ಪಾಪ ಅವು. ಅವಕ್ಕೆ ಇನ್ನೂ ತನಕ ಒಂದು ಬಸ್ಸಿನ ವ್ಯವಸ್ಥೆ ಇಲ್ಲ, ಇನ್ನೂ ತನಕ ಒಂದು ಬಸ್ಸಿನ ವ್ಯವಸ್ಥೆ ಇಲ್ಲ. ನೀವು ಪ್ರಾತ್ಯಕ್ಷಿಕವಾಗಿ ಹೋಗಿ ನೋಡಿ ಬರ್ಬೋದು. ಏನಾದ್ರೂ ಒಂಬತ್ತುವರೆ ಹತ್ತು ಗಂಟೆಗೆ ಹೋದ್ರಂದ್ರೆ ಪಾಪ ನಡ್ಕೊಂತ ಬರ್ತಿರ್ತಾವ ಹೆಣ್ಮಕ್ಳು ಮತ್ತು ಸಣ್ಣ ಸಣ್ಣ ಹುಡುಗರು. ಅದು ಮತ್ತ ಅಲ್ಲಿ ದಟ್ಟಾರಣ್ಯದಲ್ಲಿ, ಅರಣ್ಯದಲ್ಲಿ ಬರುವಂತಹ ಒಂದು ವ್ಯವಸ್ಥೆ ಅದೆಲ್ಲ. ಅಂತ ಹೆಣ್ಣು ಮಕ್ಕಳು ಬರುವಾಗ ನಿಮಗೆ ಈ ಶಾಸಕರನ್ನ ಕೇಳ್ತೇನೋ, ಅವ್ರ ಮೇಲರಣ್ಯ ಅವ್ರನ್ನೇ ಬರಬೇಕಾಗಿತ್ತು, ಅವ್ರ ಮೇಲೆ ಅವ್ರನ್ನೇ ಬರಬೇಕಾಗಿತ್ತು. ಪಾಪ ಮಕ್ಕಳಿಗೆ ನೀವೊಂದು ಬಸ್ ಬಿಡಬೇಕಾಗಿತ್ತು. ಅಂತವೆಲ್ಲ ಮರೆಸ್ತಾರೆ. ಇಲ್ಲಿ ಬಂದು ಬಣ್ಣ ಬಣ್ಣದ ಮಾತುಗಳನ್ನ ಹೇಳ್ತಾರೆ ನೀವು. ಇಲ್ಲಿ ಬಂದು ಬಂದ್ ಬಂದ್ ಬಣ್ಣದ ಮಾತುಗಳನ್ನ ಹೇಳ್ತೀರಿ, ಯಾಕಂದ್ರೆ ಈ ಭಾಗದ ಜನರಿಗೆ ಗೊತ್ತಿಲ್ಲ ಅಂತ ಹೇಳ್ತೀರಿ. ಆ ಬಣ್ಣದ ಮಾತುಗಳಿಗೆ ಮರಳಾಗುದಿಲ್ಲ. ಇಂದಿನ ದಿನಮಾನದಲ್ಲಿ ನಿಮಗೆ ತಕ್ಕ ಉತ್ತರವನ್ನು ಯಾರಾದ್ರೂ ಕೊಟ್ರೆ ಅವರು ಹುಕ್ಕೇರಿ ಜನತೆ ಕೊಡ್ತಾರಂತ ಹೇಳಕ ಈ ಮೂಲಕ ಇಚ್ಛೆ ಪಡ್ತೀನಿ. ನೀವೆಲ್ಲರೂ ಉತ್ತರವನ್ನ ಕೊಡಬೇಕು. ನೀವು ಈಗ ಉತ್ತರ ಕೊಡೋದಕ್ಕೆ ಕೆಲಸ ಆಗುದಿಲ್ಲ. ಯಾಕಂದ್ರ ಈಗ ನಾವು ಅವರನ್ನ ಮುಕ್ತಾಯದ ಹಂತಕ್ಕೆ ಒಯ್ಬೇಕು. ಪಿ ಎಗಳ ರಾಜಕಾರಣ ನಿಮಗೆ ಗೊತ್ತೈತಿ ಯಾವ ರೀತಿ ಅಂತೇಳಿ. ಇಲ್ಲಾದ್ರೆ ನಾವು ಬಾಗೇವಾಡಿಗೆ ಹೋಗ್ಬೋದು ಅಥವಾ ಸಂಕೇಶ್ವರಕ್ಕೆ ಹೋಗ್ಬೋದು. ಹೋದಾಗ ನಮ್ಗೆ ಪಿ ಎಗಳ ಅವಶ್ಯಕತೆ ಇಲ್ಲ, ಪಿ ಎಗಳನ್ನ ಕೇಳಿ ಒಳಗೆ ಹೋಗುವಂತ ಅವಶ್ಯಕತೆ ಇಲ್ಲ. ಸಾಹುಕಾರ ಬರೀ ಒಳಗ ಯಾರ ನಮ್ಮವ್ರಂತ ಕರ್ಕೋತಾರ. ಆದ್ರ ಅಲ್ಲಿ ಏಳು ಸುತ್ತಿನ ಕೋಟೆ ಅದಾವ. ಆ ಏಳು ಸುತ್ತಿನ ಕೋಟೆಗಳನ್ನ ದಾಟಿ ಹೋದಾಗ ದೇವರ ಪ್ರತ್ಯಕ್ಷ ಆಗಾವ ನಿಮಗ. ಅದಕ್ಕಾಗಿ ಆ ಏಳು ಸುತ್ತಿನ ಕೋಟೆಯನ್ನ ಬೆಚ್ಚುದ್ ಬೇಡ. ನಮಗೇನ್ ಇವ್ರು ಅದಾರಲ್ಲ, ಸನ್ಮಾನ್ಯ ಎ ವಿ ಪಾಟೀಲ್ ಸಾಹೇಬ್ರು, ಸನ್ಮಾನ್ಯ ರಮೇಶ್ ಅಣ್ಣಕತ್ತಿ ಸಾಹೇಬ್ರು, ಅವ್ರ ಹತ್ರ ಹೋದ್ರೆ ನಮ್ ಎಲ್ಲ ಏನು ಕಷ್ಟಗಳದಾವ ಅವು ಪರಿಹಾರ ಆಗ್ತಾವಂತ ಈ ಮೂಲಕ ನಿಮ್ಗೆ ಹೇಳಕ್ ಇಚ್ಛೆ ಪಡ್ತೀನಿ. ಅದಕ್ಕಾಗಿ ನಮ್ಮ ಸ್ವಾಭಿಮಾನಿ ಏನು ಈ ಭಾಗದ ಜನಾದೇರಿ, ನೀವ ಇದಕ್ಕೆ ತಕ್ಕ ಉತ್ತರವನ್ನ ಕೊಡ್ಬೇಕು. ಕೆಲವೊಂದ್ ಜನ ಅಂತಿದ್ರು ಏನಂತೇಳಿ, ಈ ಕೂಟದಲ್ಲಿ ಇನ್ನು ಮುಂದೆ ಮಾರುತಿ ಅಷ್ಟಿಗೆ ಭಾಷಣ ಮಾಡುದಿಲ್ಲ ಅಂತ ಹೇಳ್ತಿದ್ರು.
ಆದ್ರೆ ಕಾಲು ಯಾವಾಗ ಹೆಂಗ್ ಬರ್ತೈತಿ ಹೇಳಕ್ ಬರುದಿಲ್ಲ, ಬರ್ತೈತಿ ಅದೆಲ್ಲರಿಗೂ ಕಾಲು ಬರ್ತೈತಿ. ಅದಕ್ಕೆ ಯಾರಿಗೂ ಏನು ಹೇಳೋದು ಬೇಡ. ಇನ್ನು ಮುಂದಿನ ದಿನಮಾನದಲ್ಲಿ ನಾವು ನೀವು ತಯಾರಿಯನ್ನು ನಡೆಸಬೇಕು. ಪ್ರತಿಯೊಬ್ಬರು ತಮ್ಮ ಒಂದು ಆದ್ಯ ಕರ್ತವ್ಯ ಅಂತ ತಿಳ್ಕೋಬೇಕು. ಏನು ಹದಿನೈದು ಜನ ಅಲ್ಲಿ ಅಭ್ಯರ್ಥಿಗಳಾದಾರ, ಆ ಅಭ್ಯರ್ಥಿಗಳು ಅವರು ಏನಾದ್ರೂ ಅದಾರ ಅನ್ನೋಕ್ಕಿಂತ ಮುಂಚಿತವಾಗಿ ಅಲ್ಲಿ ಇದ್ದಂತ ಅಭ್ಯರ್ಥಿಗಳು ಯಾರಾದ್ರೂ ಇದ್ರ ಸನ್ಮಾನ್ಯ ರಮೇಶ್ ಅಣ್ಣ ಕತ್ತಿ ಸಾಹೇಬರು, ಸನ್ಮಾನ್ಯ ಎ ಬಿ ಪಾಟೀಲ್ ಸಾಹೇಬ್ರ ಅಭ್ಯರ್ಥಿಗಳು ಅಂತ ತಿಳ್ಕೊಂಡು ನಿಮ್ಮ ಮತದಾನವನ್ನ ಮಾಡ್ಬೇಕಂತ ಈ ಮೂಲಕ ಹೇಳಕ್ ಇಚ್ಛೆ ಪಡ್ತೀನಿ. ಇದು ನಮ್ಮ ಆದ್ಯ ಕರ್ತವ್ಯ ಆಗೈತಿ. ಎಲ್ಲರೂ ಸೇರ್ಕೊಂಡು ನಾವು ಈ ರೀತಿ ಮತದಾನ ಮಾಡಿದ್ರೆ ಯಾರು ಕಾಕಾ ಬಾಂದೂರಿಗೆ ಆಗ್ಬೋದು, ಬಸವರಾಜನ ಆಗಿರ್ಬೋದು, ಆಮೇಲೆ ಕಲಗೋಡ್ ಪಾಟೀಲ್ ಆಗ್ಬೋದು, ಅಥವಾ ಇನ್ನುಳಿದ ಬಹಳಷ್ಟು ಜನ ಅಲ್ಲಿ ಅಭ್ಯರ್ಥಿಗಳಾಗಿ ನಿಲ್ಲುವಂತ ಇದ್ದಿರ್ತೈತಿ. ಆದ್ರೆ ಅವ್ರು ಯಾರೋ ನಮಗ ಅದಾತು ಇದಾತು ನಮ್ಮ ಮನೇಲಿ ಮನಸ್ತಾಪ ಬೇಡ. ನಮ್ದು ಏನಿದ್ರು ಅಲ್ಲಿ ನಾವ್ ಏನಾದ್ರೂ ಇಲ್ಲಿಗೆ ಬಡಿಯಾಕ ಹೋದ್ರ ಗಣಪತಿಗಳಿಗೆ ಪಟ್ಟಾಗ್ತೈತಿ. ಅದಕ್ಕೆ ಇಲ್ಲಿ ಬಡಿದು ಬೇಡ. ಈಗ ನಾವೇನಾದ್ರೂ ಇದ್ರ ಗಣಪತಿನ ಆರಾಧಿಸ್ತೇವು. ಹಾಗಾಗಿ ಗಣಪತಿ ರೂಪದಲ್ಲಿ ನಮಗಿದ್ದವ್ರು ಯಾರಾದ್ರೂ ಸನ್ಮಾನ್ಯ ರಮೇಶ್ ಅಣ್ಣ ಕತ್ತಿ ಸಾಹೇಬರು, ಸನ್ಮಾನ್ಯ ಎ ಬಿ ಪಾಟೀಲ್ ಸಾಹೇಬ್ರ ಅದಾರ. ಅವರ ಮುಖವನ್ನ ನೋಡಿ ನಾವೆಲ್ಲರೂ ಮತದಾನವನ್ನ ಮಾಡಬೇಕು. ದಿವಂಗತ ಉಮೇಶ್ ಅಣ್ಣ ಕತ್ತಿ ಸಾಹೇಬರು ಕಟ್ಟಿದಂತ ಕನಸು, ಉತ್ತರ ಕರ್ನಾಟಕದ ಕನಸು, ಗಟ್ಟಿ ದನಿಯಾದಂತಹ ಉಮೇಶ್ ಅಣ್ಣ ಕತ್ತಿ ಸಾಹೇಬರು ಇದ್ದಾಗ ಯಾರು ಈ ಕಡೆ ತಲೆ ಹಾಕಿ ಮಲ್ಕೋತಿರ್ಲಿಲ್ಲ, ಬಂದ್ ಬಂದ್ ಸಲಾಮ್ ಹೊಡಿತಿದ್ರು. ಯಾಕಂದ್ರೆ ಇವತ್ತೇನಾದ್ರೂ ಈ ಭಾಗದಲ್ಲಿ ಏನು ಶಾಸಕರದಾರ, ಎರಡ್ ಸಾವಿರದ ಎಂಟರಲ್ಲಿ ಬಂದ್ರು, ಅವ್ರನ್ನ ಕೈ ಹಿಡ್ಕೊಂಡು ಮನೆ ಮನೆ ಅಡ್ಡಾಡಿಸ್ತಾರೆ ಯಾರಾದ್ರೂ ಇದ್ರ ಸನ್ಮಾನ್ಯ ಎ ಬಿ ಪಾಟೀಲ್ ಸಾಹೇಬರು, ಸನ್ಮಾನ್ಯ ಉಮೇಶ್ ಅಣ್ಣ ಕತ್ತಿ ಸಾಹೇಬರು. ಆದ್ರೆ ಯಾವಾಗಲೂ ಉಪಕಾರವನ್ನ ಸ್ಮರಿಸ್ಬೇಕಾಗ್ತದೆ. ಯಾರಾದ್ರೂ ಉಪಕಾರ ಮಾಡಿದ್ರೆ ಅವ್ರನ್ನ ಸಮ್ ಸ್ಮರಿಸ್ಬೇಕು ನಾವು. ಏನೂ ಆಗ್ಲಿ, ನೀವು ಈ ಮಟ್ಟಕ್ಕೆ ಬೆಳೆಯಕ್ ಕಾರಣ ಆದ್ರೂ ಇದ್ರ ಅದು ಪಾಟೀಲ್ ಕುಟುಂಬ ಹಾಗೂ ಕತ್ತಿ ಕುಟುಂಬ ಅನ್ನೋದು ಮರಿಬೇಡ ಅಂತ ಈ ಮೂಲಕ ಇಷ್ಟಪಡ್ತೀನಿ ನಾನು. ಈ ಒಂದ್ ಎರಡು ಕುಟುಂಬ ನೀವು ಹಿಡ್ಕೊಂಡಿದ್ರೆ ಇನ್ನೂ ಬಹಳಷ್ಟು ಮುಂದೆ ಹೋಗ್ತಿದ್ರೆ, ಅವ್ರ ಇಬ್ಬರನ್ನು ಎದುರು ಹಾಕೊಂಡಿದ್ದಾರೆ, ನಿಮ್ಮ ಅಂತ್ಯಕಾಲ ಸಮೀಪ ಆಗೈತೆ ಅಂತ ಈ ಮೂಲಕ ಹೇಳಿ ನನ್ನ ಎಲ್ಲ ಸಮಸ್ತ ಹುಕ್ಕೇರಿ ತಾಲೂಕಿನ ಜನರಲ್ಲಿ ಕಳಕಳಿ ವಿನಂತಿ ಮಾಡಿಕೊಂಡು ನಿಮಗ ಕೈ ಮುಗಿದು ನಿಮ್ಮ ಕಾಲು ಬಿದ್ದು ಕೇಳ್ತಾ ಇದ್ದೀನಿ, ನಮ್ಮ ಹದಿನೈದಕ್ಕೂ ಹದಿನೈದು ಜನ ಅತ್ಯಂತ ಪ್ರಚಂಡ ಬಹುಮತದಿಂದ ಆರಿಸಿ ಬರ್ಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.